ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ತಂದಂತಹ ಹಲವು ಯೋಜನೆಗಳ ಯಾವ ರೀತಿಯಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು ಎನ್ನುವಂಥ ಒಂದು ಮಾಹಿತಿಯನ್ನ ಬ್ಯಾಕ್ ಟು ಬ್ಯಾಕ್ ನಾನು ನೀಡ್ತಾ ಬಂದಿದ್ದೇನೆ. ಇದೀಗ ಕೇಂದ್ರ ಸರ್ಕಾರ ಈಗಾಗಲೇ ಸರ್ಕಾರಿ ನೌಕರರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿತ್ತು. ಏನು ಅಂದ್ರೆ, ತುಟ್ಟಿ ಭತ್ಯೆಯನ್ನ ಹೆಚ್ಚಳ ಮಾಡಿ ಕೇಂದ್ರ ಸರ್ಕಾರಿ ನೌಕರರಿಗೆ ಹೆಚ್ಚಳ ಮಾಡಿದ ಬೆನ್ನಲ್ಲೇ ರಾಜ್ಯ ಸರ್ಕಾರವೂ ಸಹ ಸರ್ಕಾರಿ ನೌಕರರಿಗೆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಭರ್ಜರಿಯಾಗಿ ತುಟ್ಟಿ ಭತ್ಯೆಯನ್ನ ಹೆಚ್ಚಳ ಮಾಡಿತ್ತು. ಇದೀಗ ಕರ್ನಾಟಕದಲ್ಲಿ ಹಳೆ ಪಿಂಚಣಿ ಜಾರಿ ಯಾವಾಗ ಅನ್ನುವಂತ ಒಂದು ಪ್ರಶ್ನೆ ಪದೇ ಪದೇ ಉದ್ಭವಿಸ್ತಾ ಇದೆ. ಯಾಕಂದ್ರೆ ಕರ್ನಾಟಕ ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಏನು ಹಳೆ ಪಿಂಚಣಿ ಯೋಜನೆ ಜಾರಿ ಯಾವಾಗ, ಇದರಿಂದ ಸರ್ಕಾರಿ ನೌಕರಿಗೆ ಸಿಗುವಂತಹ ಪ್ರಯೋಜನಗಳೇನು ಎನ್ನುವಂತ ಒಂದು ವಿಚಾರವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಯನ್ನ ಪಡಿಬಹುದಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿತ್ತು, ಆ ಒಂದು ಪ್ರಣಾಳಿಕೆಯಲ್ಲಿ ಸರ್ಕಾರಿ ನೌಕರರ ವಿವಿಧ ಬೇಡಿಕೆಗಳ ಈಡೇರಿಕೆಯನ್ನು ಸಹ ಒಂದಾಗಿತ್ತು. ಹೀಗಾಗಿ ಕರ್ನಾಟಕದಲ್ಲಿ ಹಳೆ ಪಿಂಚಣಿ ಜಾರಿ ಆಗಬೇಕು ಎಂಬುದು ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆಯಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಆಗುತ್ತಿರುವಂತಹ ಒಂದು ಆರ್ಥಿಕ ಹೊರೆಯನ್ನ ತಪ್ಪಿಸುವಂತಹ ಒಂದು ಉದ್ದೇಶದಿಂದಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಹಳೆ ಪಿಂಚಣಿ ಯೋಜನೆಯನ್ನ ರದ್ದುಗೊಳಿಸಿ ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನ ದೇಶಾದ್ಯಂತ ಅನ್ವಯಿಸಿತ್ತು. ಅಂದಿನಿಂದಲೂ ಸರ್ಕಾರಿ ನೌಕರರು ಹಳೆ ಪಿಂಚಣಿ ಯೋಜನೆಯ ಮರು ಜಾರಿಗೆ ಒತ್ತಾಯಿಸಲೇ ಬಂದಿ ಒತ್ತಾಯಿಸ್ತಾನೆ ಇದ್ರು. ಇದೀಗ ರಾಜ್ಯ ಸರ್ಕಾರದಲ್ಲಿ ಅಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಬರೋಬ್ಬರಿ ಎರಡು ವರ್ಷ ಕಂಪ್ಲೀಟ್ ಆಗಿದೆ. ಹೀಗಾಗಿ ರಾಜ್ಯ ಸರ್ಕಾರಿ ನೌಕರರು ಪದೇ ಪದೇ ಸರ್ಕಾರದ ಮೇಲೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಹಾಗೂ D C M D K Shivakumar ಅವರ ಮೇಲೆ ಹಳೆ ಪಿಂಚಣಿ ಜಾರಿಗೆ ಒತ್ತಾಯಿಸಿ ಹಲವು ಬಾರಿ ಸಹ ಮನವಿಯನ್ನ ನೀಡಿದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ ಸರ್ಕಾರಿ ನೌಕರ ಬೇಡಿಕೆಗೆ ಮಣಿದಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏನಿದೆ, ಹಳೆ ಪಿಂಚಣಿ ಜಾರಿಗೆ ಗಂಭೀರವಾದಂತಹ ಒಂದು ಚಿಂತನೆಯನ್ನ ನಡೆಸಿದೆ. ಅದೇ ಅಲ್ಲದೆ ಈ ಒಂದು ಹಳೆ ಪಿಂಚಣಿ ಜಾರಿಯಾಗುವ ಮೂಲಕ ಯಾವೆಲ್ಲ ಸಾಧಕ ಬಾಧಕಗಳನ್ನ ಸರಿದೂಗಿಸಬೇಕು ಎನ್ನುವಂತ ನಿಟ್ಟಿನಲ್ಲೂ ಸಹ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಈ ಒಂದು ಯೋಜನೆಯನ್ನ ಮರುಜಾರಿಗೊಳಿಸುವುದಾಗಿ ಈಗಾಗಲೇ ಹಲವು ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹಾಗೂ ಡಿಸಿಎಂ ಡಿ ಕೆ ಶಿವಕುಮಾರ್ ಅವ್ರನ್ನ ಸರ್ಕಾರಿ ನೌಕರರು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಸಿಎಂ ಹಾಗೂ ಡಿಸಿಎಂ ಭರವಸೆಯನ್ನ ನೀಡಿದ್ದಾಗಿದೆ. ಇದು ಸರ್ಕಾರಿ ನೌಕರರ ನಿರೀಕ್ಷೆಯನ್ನು ಸಹ ಹೆಚ್ಚಿಸಿದೆ. ಹೀಗಾಗಿ ಈ ಒಂದು ಹಳೆ ಪಿಂಚಣಿ ಯೋಜನೆ ಯಾವೆಲ್ಲ ಅಂಶಗಳನ್ನ ಒಳಗೊಂಡಿದೆ, ಇದರಿಂದಾಗಿ ಈ ಒಂದು ಯೋಜನೆ ಜಾರಿ ಆಗಿದ್ದೇ ಆದಲ್ಲಿ ಸರ್ಕಾರಿ ನೌಕರಿಗೆ ಆಗುವ ಲಾಭಗಳೇನು ಎನ್ನುವಂತಹ ಒಂದು ಮಾಹಿತಿಯನ್ನ ಮುಂದಿನ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.
ಮೊದಲೇದಾಗಿ ಏನಿದು ಹಳೆ ಪಿಂಚಣಿ ಯೋಜನೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹಳೆಯ ಪಿಂಚಣಿ ಯೋಜನೆ ಸರ್ಕಾರವು ಅನುಮೋದಿಸಿದ ನಿವೃತ್ತಿ ಯೋಜನೆಯಾಗಿದೆ. ಸರ್ಕಾರಿ ನೌಕರರು OPS ಅಡಿಯಲ್ಲಿ ಮಾಸಿಕ ಪಿಂಚಣಿಯನ್ನ ಪಡೆಯುತ್ತಾರೆ. ಇದು ಕನಿಷ್ಠ ಹತ್ತು ವರ್ಷಗಳ ಸೇವೆಯನ್ನ ಪೂರ್ಣಗೊಳಿಸಿದ ಸರ್ಕಾರಿ ನೌಕರರಿಗೆ ಅವರ ಕೊನೆಯ ಮೂಲ ಸಂಬಳ ಮತ್ತು ಸೇವೆಯ ವರ್ಷದ ವರ್ಷಗಳ ಆಧಾರದ ಮೇಲೆ ಖಾತ್ರಿಪಡಿಸಿದ ಒಂದು ಪಿಂಚಣಿಯನ್ನ ಒದಗಿಸುವುದಾಗಿದೆ. ಹಾಗಾಗಿ OPS ಅಡಿಯಲ್ಲಿ ಸರ್ಕಾರವು ನಿವೃ ನಿವೃತ್ತಿಯ ನಂತರ ಸರ್ಕಾರಿ ನೌಕರರ ಸಂಪೂರ್ಣ ಪಿಂಚಣಿ ಮೊತ್ತವನ್ನು ಪಾವತಿಸುತ್ತದೆ. ಹೀಗಾಗಿ ಉದ್ಯೋಗಿಗಳು ಸೇವೆಯಲ್ಲಿರುವಾಗ ಅವರ ಸಂಬಳದಿಂದ ಯಾವುದೇ ಮೊತ್ತವನ್ನ ಕಡಿತಗೊಳಿಸಲಾಗುವುದಿಲ್ಲ. ನಿವೃತ್ತಿಯ ನಂತರ ಸರ್ಕಾರಿ ನೌಕರರ ಪಿಂಚಣಿ ಮೊತ್ತವನ್ನ ಮತ್ತು ವರ್ಷಕ್ಕೆ ಎರಡು ಬಾರಿ ತುಟಿಭತ್ಯೆಯ ಪರಿಷ್ಕರಣೆಯ ಪ್ರಯೋಜನವನ್ನ ಪಡೆಯುತ್ತಾರೆ. ಆ ಅದೇ ಅಲ್ಲದೆ ತಮ್ಮ ಒಂದು ಕೊನೆಯ ಸಂಬಳ ಮತ್ತು ಡಿಎ ಆಧಾರದ ಮೇಲೆ ಪಿಂಚಣಿ ಪಡೆಯುವುದರಿಂದ ವರ್ಷಕ್ಕೆ ಎರಡು ಬಾರಿ ಡಿಎ ಹೆಚ್ಚಳವಾದಾಗ ಅವರ ಅದ ಅವರ ಒಂದು ಪಿಂಚಣಿ ಹೆಚ್ಚಾಗುತ್ತದೆ. ಈ ಒಂದು ಯೋಜನೆ ಸರ್ಕಾರಿ ನೌಕರಿಗೆ ಮಾತ್ರ ಅನ್ವಯವಾಗುತ್ತದೆ. ಇನ್ನು ಎರಡನೇದಾಗಿ ಹಳೆ ಪಿಂಚಣಿ ಯೋಜನೆಯ ಪ್ರಮುಖ ಅಂಶಗಳೇನು ಎನ್ನುವುದನ್ನ ನಾವು ನೋಡೋದಾದ್ರೆ, ಸರ್ಕಾರದ ಒಂದು ಧನ ಸಹಾಯ ಅಂದ್ರೆ ಸಂಪೂರ್ಣವಾಗಿ ಪಿಂಚಣಿಗೆ ಭಾರತ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಧನ ಸಹಾಯ ನೀಡ್ತಿತ್ತು. ನೌಕರರು ತಮ್ಮ ಸೇವಾ ಅವಧಿಯಲ್ಲಿ ತಮ್ಮ ಪಿಂಚಣಿಗೆ ಕೊಡುಗೆ ನೀಡಬೇಕಾಗಿರಲಿಲ್ಲ. ಸರ್ಕಾರವು ಸಂಪೂರ್ಣ ಪಿಂಚಣಿಯ ಹೊಣೆಗಾರಿಕೆಯನ್ನ ನಿರ್ವಹಿಸ್ತಿತ್ತು. ಅದಲ್ಲದೆ ಹಣದುಬ್ಬರದ ಹೊಂದಾಣಿಕೆ. ಹಳೆಯ ಪಿಂಚಣಿ ಯೋಜನೆಯ ಅಗತ್ಯ ಅಂಶಗಳಲ್ಲಿ ಒಂದೆಂದರೆ ಪಿಂಚಣಿ ಮೊತ್ತವನ್ನು ಕಾಲಕಾಲಕ್ಕೆ ಹಣದುಬ್ಬರಕ್ಕೆ ಅನುಗುಣವಾಗಿ ತುಟಿಭತ್ಯೆಯ ಮೂಲಕ ಸರಿಹೊಂದಿಸಲಾಗುತ್ತದೆ. ಇದು ಪಿಂಚಣಿದಾರರ ಖರೀದಿ ಸಾಮರ್ಥ್ಯವನ್ನ ಕಾಪಾಡಿಕೊಳ್ಳುವುದನ್ನ ಖಚಿತಪಡಿಸುತ್ತದೆ. ಇನ್ನು ಮೂರನೇದಾಗಿ ಗ್ರಾಚ್ಯುಟಿ ಮತ್ತು ಇತರೆ ಪ್ರಯೋಜನಗಳು. ಹಳೆಯ ಪಿಂಚಣಿ ಯೋಜನೆಯ ಜೊತೆಗೆ ಉದ್ಯೋಗಿಗಳು ಗ್ರಾಚ್ಯುಟಿ ಹಣವನ್ನ ಸಹ ಪಡೆಯುತ್ತಾರೆ. ಇದು ನಿವೃತ್ತಿಯ ಸಮಯದಲ್ಲಿ ಪಾವತಿಸುವ ಮೊತ್ತವಾಗಿದೆ. ಇತರ ಪ್ರಯೋಜನಗಳಲ್ಲಿ ಕುಟುಂಬ ಪಿಂಚಣಿ ಮತ್ತು ವೈದ್ಯಕೀಯ ಸೌಲಭ್ಯಗಳು ಸಹ ಇದರಲ್ಲಿ ಸೇರಿರುತ್ತೆ. ಇನ್ನು ಹಳೆಯ ಪಿಂಚಣಿ ಯೋಜನೆಯ ಅನುಕೂಲಗಳೇನು, ಅದೇ ಅಲ್ಲದೆ OPS ನ ಅನಾನುಕೂಲಗಳೇನು ಅನ್ನೋದನ್ನ ನೋಡೋದಾದ್ರೆ, ಇದು ನಿವೃತ್ತಿಯ ನಂತರ ಜೀವನ ಪರ್ಯಂತ ಆದಾಯವನ್ನ ಖಚಿತಪಡಿಸುತ್ತದೆ. ಯಾವುದು ಅಂದ್ರೆ ಹಳೆಯ ಪಿಂಚಣಿ ಯೋಜನೆ. ಉದ್ಯೋಗಿಗಳು ಪೂರ್ವ ನಿರ್ಧಾರಿತ ಸೂತ್ರದ ಅಡಿಯಲ್ಲಿ ಪಿಂಚಣಿ ಪಡೆಯುತ್ತಾರೆ. ಆದರೆ ಕೊನೆಯದಾಗಿ ಪಡೆದ ಮೂಲ ವೇತನದಲ್ಲಿ ಶೇಕಡ ಐವತ್ತರಷ್ಟು ಜೊತೆಗೆ ಡಿಎ ಅಥವಾ ಕೊನೆಯ ಹತ್ತು ತಿಂಗಳ ಸೇವೆಯಲ್ಲಿನ ಸರಾಸರಿ ಗಳಿಕೆ ಯಾವುದೇ ಯಾವುದು ಹೆಚ್ಚು ಎಂಬುದರ ಆಧಾರದ ಮೇಲಿರುತ್ತೆ. ಇನ್ನು ವರ್ಷಕ್ಕೆ ಎರಡು ಬಾರಿ ಡಿಎ ಪರಿಷ್ಕರಣೆಯೊಂದಿಗೆ ಸರ್ಕಾರಿ ನೌಕರರ ಪಿಂಚಣಿ ಹೆಚ್ಚಾಗುತ್ತದೆ. ಪಿಂಚಣಿ ಪಾವತಿಗಳಿಗಾಗಿ ನೌಕರರ ಸಂಬಳದಿಂದ ಯಾವುದೇ ಕಡಿತವಿರಲ್ಲ. ಪಿಂಚಣಿಗೆ ತಗುಲುವ ವೆಚ್ಚವನ್ನ ಸರ್ಕಾರವೇ ಸಹ ಭರಿಸುತ್ತದೆ. ಇದು ನಿವೃತ್ತ ಸರ್ಕಾರಿ ನೌಕರರು ಮತ್ತು ಅವರ ಸಂಗಾತಿಗಳಿಗೆ ಖಾತರಿಪಡಿಸಿದ ಹಣದುಬ್ಬರ ಮತ್ತು ವೇತನ ಆಯೋಗ ಸೂಚ್ಯಂಕದ ಒಂದು ಪಿಂಚಣಿ ಪಾವತಿಯನ್ನ ಒದಗಿಸಲಾಗುತ್ತದೆ. ಇನ್ನು OPS ನ ಅನಾನುಕೂಲ ಅನಾನುಕೂಲಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಭಾರಿ ಪಿಂಚಣಿ ಹೊರೆಯಾಗಿದೆ. ನಿರಂತರವಾಗಿ ಬೆಳೆಯಬಹುದಾದ ಮತ್ತು ಪಿಂಚಣಿ ಪಾವತಿಗಳಿಗೆ ಸರ್ಕಾರದ ಹೊಣೆಗ ಹೊಣೆಗಾರಿಕೆಯನ್ನ ಕಡಿಮೆ ಮಾಡಬಹುದಾದ ಪಿಂಚಣಿಗಳಿಗಾಗಿ ಯಾವುದೇ ಕಂಫರ್ಟ್ಸ್ಗಳನ್ನ ರಚಿಸಲಾಗಿಲ್ಲ. ಪ್ರತಿ ವರ್ಷ ಪಿಂಚಣಿ ಹೊಣೆಗಾರಿಕೆ ಹೊಣೆಗಾರಿಕೆಗಳು ಹೆಚ್ಚುತ್ತಲೇ ಇರುವುದರಿಂದ ಇದು ಸಮರ್ಥನೀಯವಲ್ಲ ಅನ್ನುವಂಥ ಒಂದು ವ್ಯಾಖ್ಯಾನಗಳು ಸಹ ಕೇಳಿ ಬಂದಿರುವಂತದ್ದು. ಇನ್ನು ಹಳೆ ಪಿಂಚಣಿ ಜಾರಿಗೆ ಭರವಸೆಯನ್ನ ಕೊಟ್ಟಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೊಸ ಪಿಂಚಣಿ ವ್ಯವಸ್ಥೆ ಅಂದ್ರೆ ಎನ್ಪಿಎಸ್ ಅಡಿಯಲ್ಲಿರುವ ಸರ್ಕಾರಿ ನೌಕರಿಗೆ ಹಳೆ ಪಿಂಚಣಿ ಯೋಜನೆಯನ್ನ ಮರಳಿ ತರುವಂತಹ ನಿಟ್ಟಿನಲ್ಲಿ ಸಹ ಈಗಾಗಲೇ ಸಾಕಷ್ಟು ಬಾರಿ ಭರವಸೆಯನ್ನ ಹಲವು ಸಭೆ ಸಮಾರಂಭಗಳಲ್ಲಿ ಸಹ ನೀಡಿರುವಂತದ್ದು. ಸಮಿತಿಗಳ ವರದಿಯನ್ನ ಅಧ್ಯಯನ ಮಾಡಿದ ನಂತರ ಓಪಿಎಸ್ ಅನ್ನ ಜಾರಿಗೆ ತರಲು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ತೇವೆ ಅನ್ನುವಂತ ಒಂದು ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಯಾದಂತಹ ಡಿ ಕೆ ಶಿವಕುಮಾರ್ ಅವರು ಭರವಸೆಯನ್ನ ನೀಡಿದ್ದಾರೆ. ಕಾದ್ ನೋಡೋಣ ಯಾವಾಗ ಹಳೆ ಪಿಂಚಣಿ ಯೋಜನೆ ಜಾರಿಯಾಗುತ್ತೆ ಮತ್ತು ಸರ್ಕಾರಿ ನೌಕರ ಬೇಡಿಕೆಗಳನ್ನ ಸಾಕಷ್ಟು ಬಾರಿ ಇಡ್ತಾ ಬಂದಿದ್ದಾರೆ. ಹಲವು ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದಲ್ಲದೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಸಹ ಮನವಿ ಪತ್ರವನ್ನ ಈಗಾಗಲೇ ಸಾಕಷ್ಟು ಬಾರಿ ಕೊಟ್ಟಿರುವಂತದ್ದು. ಅದೇ ಈ ಹಿಂದೆಯೂ ಸಹ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಎನ್ನುವಂತ ನಿಟ್ಟಿನಲ್ಲೂ ಸಹ ನಿರಂತರವಾಗಿ ಹೋರಾಟವನ್ನು ಸಹ ಮಾಡ್ಕೊಂಡು ಬಂದಿದ್ದಾರೆ. ಇದೀಗ ಹಳೆ ಪಿಂಚಣಿ ಯೋಜನೆ ಆದಷ್ಟು ಬೇಗ ಆಗ್ಲೇಬೇಕು. ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದು ನವೆಂಬರ್ ತಿಂಗಳಿಗೆ ಬರೋಬ್ಬರಿ ಎರಡೂವರೆ ವರ್ಷ ಕಂಪ್ಲೀಟ್ ಆಗುತ್ತೆ. ಆದಷ್ಟು ಬೇಗ ನಮ್ಮ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಎನ್ನುವಂತ ನಿಟ್ಟಿನಲ್ಲೂ ಸಹ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಸಿ ಎಸ್ ಷಡಕ್ಷರಿ ಅವರು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಹಲವು ಬಾರಿ ಭೇಟಿ ಮಾಡಿದ್ದಾಗಿದೆ. ಮೊನ್ನೆ ತಾನೇ ಏನು ಹಳೆ ಪಿಂಚಣಿ ಯೋಜನೆಗೆ ಸಂಬಂಧಿಸಿದಂತೆ ಏನು ಡಿ ಎ ಹೆಚ್ಚಳವನ್ನ ರಾಜ್ಯ ಸರ್ಕಾರ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಗೂ D C M D K Shivakumar ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಸಹ ಏನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಸಿ ಎಸ್ ಷಡಕ್ಷರಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಭೇಟಿ ನೀಡಿದಂತಹ ಸಂದರ್ಭದಲ್ಲೂ ಸಹ ಹಳೆ ಪಿಂಚಣಿ ಜಾರಿಗೆ ಆದಷ್ಟು ಶೀಘ್ರವೇ ಆಗ್ಲಿ ಎನ್ನುವಂತ ಒಂದು ಬೇಡಿಕೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿರುವಂತದ್ದು. ಆ ಕಾದ್ ನೋಡೋಣ ಯಾವಾಗ ರಾಜ್ಯ ಸರ್ಕಾರ ತಮ್ಮ ಒಂದು ಬೇಡಿಕೆಯನ್ನ, ಸರ್ಕಾರಿ ನೌಕರ ಒಂದು ಬೇಡಿಕೆಯನ್ನ ಈಡೇರಿಸುತ್ತೆ. ಈಗಾಗಲೇ ಎರಡೂವರೆ ವರ್ಷಗಳ ಕಾಲ ಸರ್ಕಾರ ರಾಜ್ಯದಲ್ಲಿ ಅಧಿಕಾರವನ್ನ ನಡೆಸ್ತಾ ಇದೆ. ಮುಂಬರುವಂತಹ ದಿನಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕುರಿತು ಸಹ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ವರ್ಷವೇ ಸಹ ಅಂದ್ರೆ ಡಿಸೆಂಬರ್ ಅಥವಾ ಜನವರಿಗೆ ಈ ಒಂದು ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸ್ತಾರಾ ಅಥವಾ ಇಲ್ವಾ, ಸಮಿತಿಯ ವರದಿಯನ್ನ ಅಧ್ಯಯನ ಮಾಡಬೇಕು ಅನ್ನುವಂತ ಒಂದು ಮಾತನ್ನು ಸಹ ಈಗಾಗಲೇ ಹೇಳಿರುವಂತದ್ದು. ಯಾವಾಗ ಈ ಒಂದು ಹಳೆ ಪಿಂಚಣಿ ಯೋಜನೆ ಜಾರಿ ಆಗುತ್ತೆ, ಕೊಟ್ಟ ಮಾತಂತೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರ ಮಾತನ್ನ ಉಳಿಸ್ಕೊಳ್ಳುತ್ತಾ ಎನ್ನುವುದನ್ನ ಕಾದ್ ನೋಡ್ಬೇಕಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.